ನೋಡಿ, ಜನಗಳಿಗೆ ಒಳ್ಳೆ ಮಾರ್ಗದರ್ಶನ ಕೊಟ್ರೆ ನಮ್ಮನ್ನ ಬೈತಾರೆ. ನೋಡ್ರಿ, ಹಿಂಗಾಯ್ತದೆ ಅಂತ ಹೇಳೋದು ತಪ್ಪಾಗ್ಬಿಟ್ಟಿದೆ. ನಮ್ಮನ್ನೇ ಕೆಡ್ದಾಗ ಬೈತಾರೆ ಕಣ್ರಿ. ನೋಡಿ, ಸ್ಪಾಟ್ ಡೆತ್ ಆಗಿರೋದು, ಆಂಬ್ಯುಲೆನ್ಸ್ ಹೋಗ್ತಾ ಇತ್ತೆ. ಈಗ ನಾನು ಎಲ್ಲಿ ಏನು ಅಪಘಾತ ಆಗಿದೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಕಳೆದ ಒಂದು ಒಂದು ವಾರ ಆಯ್ತು ಅಷ್ಟೇ, ಒಂದು ವಾರದ ಮೇಲಾಗಿದೆ. ಇದೇ ಸ್ಪಾಟಲ್ಲಿ ವ್ಯಕ್ತಿಯೊಬ್ಬರು ಬೈಕ್ ಸವಾರರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ, ಇದೇ ಗ್ರಾಮದವರು. ಒಂದ್ ನಿಮಿಷ ಪೆಟ್ರೋಲ್ ಹಾಕ್ಸ್ಕೊತೀನಿ. ನೋಡಿ, ಇವಾಗ ಆ, ಈಗ ತಾನೇ ಇಂಡಿಪೆಂಡೆನ್ಸ್ ಡೇ ಇವತ್ತು. ನೋಡಿ, ಎಲ್ಲ ಫ್ಲಾಗ್ಗಳನ್ನ ಆರಿಸ್ಬಿಟ್ಟು ಇವಾಗ ಎಲ್ಲ ಮಹದೇಶ್ವರ ಬೆಟ್ಟಕ್ಕೆ ಬರ್ರ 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 ಬರ್ರನ್ ಬರ್ತಾರೆ. ತುಂಬಾ ವೇಗವಾಗಿ ಬರ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಇವತ್ತು ಸಹ ಒಂದು K S R T C ವಾಹನ ಮತ್ತು ಸ್ಥಳದಲ್ಲಿ ಇಬ್ಬರು ಮೃತಪಟ್ಟಿರ್ತಕ್ಕಂಥ ಘಟನೆ ಜರುಗಿದೆ. ಬೈಕ್ ಸವಾರರ ನಡುವೆ ನಡೆದಂತಹ ಈ ಒಂದು ಅಪಘಾತದಲ್ಲಿ ಸ್ಥಳದಲ್ಲಿ ಇಬ್ಬರು ಮೃತಪಟ್ಟಿರ್ತಕ್ಕಂಥ ಘಟನೆ. ಸೊ ಈ ಸಂಬಂಧಿತ ಹೆಚ್ಚಿನ ಅಪ್ಡೇಟ್ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಈ ಒಂದು ಮಾಹಿತಿ ಕೊಡ್ತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥ ಪ್ರವಾಸಿಗರ ಒಂದು ಹಿತದೃಷ್ಟಿಯಿಂದ ವಾಹನ ಸವಾರರು ನಿಧಾನಕ್ಕೆ ಬನ್ನಿ, ನೋಡ್ಕೊ ಬನ್ನಿ, ಈ ಒಂದು ಸಂದೇಶವನ್ನ ನೀಡ್ತೀವಿ ಅಷ್ಟೇ. ಇದಕ್ಕೆ ಒಂದಷ್ಟು ಜನ ವಿಕೃತ ಮನಸ್ಥಿತಿ ಉಳ್ಳವರು, ಆ ಏನೋ ಆ ಕಾರ್ ಬೇಗ ಹೋಗಲ್ವಾ, ಬೈಕ್ ಬೇಗ ಹೋಗಲ್ವಾ, ಬಸ್ ಬೇಗ ಹೋಗಲ್ವಾ, ಯಾವ್ದಕ್ಕೆ ಪ್ರೈವೇಟ್ ವಾಹನಗಳ ಬಗ್ಗೆ ವಿಡಿಯೋ ಮಾಡಲ್ಲ ನೀನು, ಅದು ಆಕ್ಸಿಡೆಂಟ್ ಆಗಲ್ವಾ, ಈ ತರ ಒಂಕುತನದ ಕಮೆಂಟ್ಸ್ ಗಳನ್ನ ಹಾಕ್ತಾ ಇದಾರೆ ಕೆಲವರು. ನೋಡ್ರಿ, ಎಲ್ ತಪ್ಪು ಎಲ್ರದು ತಪ್ಪೇ, ಅರ್ಥ ಆಯ್ತಾ? ನಾವು ಎಲ್ರಿಗೂ ಹೇಳ್ತಾ ಇರೋದು, ಅರ್ಥ ಆಯ್ತಾ? ಒಬ್ರಿಗೆ ಸೀಮಿತವಾಗಿ ಹೇಳ್ತಾ ಇಲ್ಲ. ನೋಡಿ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಮುಖ್ಯ ರಸ್ತೆನಲ್ಲಿ ಹೆಚ್ಚು ಕರ್ನಾಟಕ ಸಾರಿಗೆ ವಾಹನದ ನಡುವೆ ನೋಡಿ, ನೋಡ್ರಿ ಬ್ರೇಕ್ ಹೆಂಗ್ ಹೋಗದೆ ನೋಡ್ರಿ. ಹಾ, ಹೆಚ್ಚು ಕರ್ನಾಟಕ ಸಾರಿಗೆ ವಾಹನದ ಒಂದು ಅಪಘಾತಗಳು ಹೆಚ್ಚಾಗಿ ಕಂಡು ಬರ್ತದೆ. ಸೊ ಇದ್ರ ಸಂಬಂಧಿತವಾಗಿ ನಾನು ಕರ್ನಾಟಕ ಸಾರಿಗೆ ವಾಹನದವರಲ್ಲಿ ಒಂದು ಮನವಿ ಹಾಕೊಳ್ತಾ ಇರ್ತೇನೆ ಆಗಾಗ. ಸೊ ನಾವು ಯಾರನ್ನು ಸಹ ನಿಂದಿಸ್ತಾ ಇಲ್ಲ. ಸೊ ಚಾಲಕರಿಗೆ ಒತ್ತಡ ಇರ್ತದೆ, ಚಾಲಕರಿಗೆ ನಮ್ಮ ಚಾಲಕರಿಂದ ತಪ್ಪು ಅಂತ ನಾನು ಯಾವತ್ತೂ ಹೇಳಿಲ್ಲ, ಅರ್ಥ ಆಯ್ತಾ? ನೀವು ನಿಮ್ ಇಷ್ಟ ಬಂದಾಗೆ ನೀವು ನೀವು ಬಿಂಬಿಸೋದು ಅದು ಮಹಾ ತಪ್ಪು, ಅರ್ಥ ಆಯ್ತಾ? ಚಾಲಕರಿಗೆ ಒತ್ತಡ ಇರ್ತದೆ, ಇಷ್ಟು ಕಿಲೋಮೀಟರ್ ಅಂತ ಟಾರ್ಗೆಟ್ ಇರ್ತದೆ. ನಾವು ಸಂಬಂಧಪಟ್ಟಂತಹ ಅಧಿಕಾರಿಗಳಲ್ಲಿ ಒಂದು ಮನವಿ ಹಾಕೊಳ್ತೀವಿ, ಚಾಲಕರಿಗೆ ದಯವಿಟ್ಟು ಅವ್ರಿಗೆ ನಿಧಾನಕ್ಕೆ ಆಗಮಿಸಲು ಅವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ. ಈ ನಿಟ್ಟಿನಲ್ಲಿ ನಾವು ಮನವಿ ಮಾಡ್ತಾ ಇರ್ತೀವಿ, ನೀವು ಅದನ್ನ ದುರುದ್ದೇಶದಿಂದ ದುರ್ಬಳಕೆ ಮಾಡ್ಕೊಂಬೇಡಿ. ಸೊ ಎಲ್ಲ ಇದು ನಮ್ಮ ರಾಜ್ಯ, ಪ್ರತಿಯೊಬ್ರು ನಮ್ಮ ನಮ್ಮವರೇ, ಪ್ರತಿಯೊಬ್ರುವೆ. ನೀವು ಒಂಕುತನದ ಕಮೆಂಟ್ಸ್ ಗಳನ್ನ ಹಾಕ್ಬೇಡಿ ದಯವಿಟ್ಟು. ನೋಡಿ, ಇದೇ ಬೇಡ ಅನ್ನೋದು. ಅಲ್ಲಿ ನೋಡ್ರಿ, ಓವರ್ಟೇಕು ಹೆಂಗ್ ಬರ್ತಾರ ನೋಡ್ರಿ, ಹಾ ನೋಡ್ರಿ. ಹಾ, ಯಾಕ್ ಬೇಕಿವೆಲ್ಲ? ಕಾರ್ನವರು ದಯವಿಟ್ಟು ಓವರ್ಟೇಕ್ ಹೊಡಿಬೇಡಿ.
ಕೋಣಂಕೆರೆ ಅಂದ್ರು, ಸೊ ಕೋಣಂಕೆರೆ ಆಗೋಯ್ತು, ಮುಂದೆ ಹೋಗ್ತಾ ಇದ್ದೀನಿ, ನೋಡೋಣ. ಸೊ ಬಹುಶಃ ತಾಳ್ಬೆಟ್ಟತ್ತು ಇರ್ಬೋದು ಅನ್ಕೋತೀನಿ. ಎಲ್ಲಿ ಅಪಘಾತ ಅಂತ ಗೊತ್ತಿಲ್ಲ. ಓ ಎಸ್, ನೋಡಿ ಇದೇ ಸ್ಪಾಟ್. ಇಲ್ಲಿ ಎಷ್ಟು ಅಪಘಾತ ಆಗದೆ ಗುರು, ಇಲ್ಲಿ ಸಿಕ್ಕಾಪಟ್ಟೆ ಆಗದೆ ಗುರು ಇಲ್ಲಿ ಅಪಘಾತಗಳು. ಒಂದ ಎರಡ ಬೇಜಾನಾಗಿದೆ. ಸೊ ಇಲ್ಲಿ ಮೇನ್ ಏನು ತಪ್ಪು ಅಂತ ನಾನು ಹೇಳ್ತೀನಿ ನೋಡ್ಕೊಳ್ಳಿ. ಇದೇ ಸ್ಪಾಟಲ್ಲಿ ಅಪಘಾತ ಆಗಿರೋದು. ನಮ್ಮ ಕರ್ನಾಟಕ ಸಾರಿಗೆ ವಾಹನ ಮತ್ತು ದ್ವಿಚಕ್ರ ವಾಹನ ಸವಾರರ ನಡುವೆ ನಡೆದಂತಹ, ಅಲ್ಲಿ ನೋಡಿದ್ರೆ ಬ್ಲಡ್ಡು, ಅಯ್ಯಪ್ಪ ಬೇಜಾನ್ ಬ್ಲಡ್ ಸುರಿದೈತೆ ಅಲ್ಲಿ. ಹಾಂ, ಇಬ್ಬರು ಈ ಸ್ಥಳದಲ್ಲಿ ಡೆತ್ ಆಗಿರೋದು ನೋಡ್ಕೊಳ್ಳಿ. ಹೌದು, ಕೋಣಂಕೆರೆಗೆ ಸೇರ್ಕತ್ತದೆ ಇದು. ನೋಡಿ, ಈ ಡೌನ್ ಏನಿದೆ ಸುಮ್ಮನೆ ಒಂದೇ ಸಮ ಡೌನ್ ಇದೆ. ಬಂದಂತ ವಾಹನಗಳು ಏನು ಗ್ರಿಪ್ಪೇ ಸಿಗಲ್ಲ ನೋಡ್ರಿ, ಒಂದೇ ಸಮ ಡೌನು. ಸೊ ಅಲ್ಲಿ ಅಂಶ ಹಾಕಕ್ಕಾಗಲ್ಲ ಅಲ್ಲಿ. ಇದು ಒಂದು ರಸ್ತೆ ಇರತಕ್ಕಂಥ ವ್ಯವಸ್ಥೆ ಅಷ್ಟು ಸ್ಪಷ್ಟವಾಗಿಲ್ಲ ನೋಡಿ. ಈ ಸ್ಪಾಟಲ್ಲಿ ಹೊಡೆದಿರೋದು ವಾಹನ. ಸೊ ಇಲ್ಲಿ ಯಾರು ತಪ್ಪು ಏನು ಒಂದು ಗೊತ್ತಿಲ್ಲ, ನೋಡೋಣ, ವಿಚಾರ ಮಾಡೋಣ. ಓ, ಎಲ್ಲಿ ಗಿಲ್ಮೆಟ್ ಎಲ್ಲ ಪೀಸ್ ಪೀಸ್ ಆಗಿ ಹೋಗೋದಲ್ಲಪ್ಪ. ಅಯ್ಯೋ ಕರ್ಮವೇ, ದುರ್ವಿಧಿ. ಹಾಂ ನೋಡಿ, ಎಲ್ಲ ಹೆಲ್ಮೆಟ್ ಗಿಲ್ಮೆಟ್ ಎಲ್ಲ ಪೀಸ್ ಪೀಸು. ಹ್ಞೂ ಅಲ್ಲಿ ನೋಡ್ರಿ, ಛೇ ಪಾಪ. ನೋಡಿ ಬ್ಲಡ್ ಗಿಡ್ ಎಲ್ಲ ಸುರಿದೈತೆ ಇಲ್ಲೇ. ಹಾಂ, ಸೊ ನಾನು ತಿಳಿದಂಥ ಮಾಹಿತಿ ಸ್ಪಾಟ್ ಡೆತ್ ಅಂತ ಹೇಳಿದ್ದಾರೆ. ನೋಡೋಣ, ಅಲ್ಲಿ ಹುಡುಗರ ಹತ್ರ ಒಂದಷ್ಟು ಮಾಹಿತಿ. ಈ ಬ್ಲಡ್ದು ಸೀನೆಲ್ಲ ನಾವು ವೀಡಿಯೋ ಹಿಡಿಯೋಕ್ಕಾಗಲ್ಲ, ಅದು ಹಿಡಿದ್ರೆ ಅದು ನಮ್ಮ ಫೇಸ್ಬುಕ್ ಮತ್ತು ಯೂಟ್ಯೂಬು ರಿಜೆಕ್ಟ್ ಮಾಡಿಬಿಡ್ತದೆ. ಅದಕ್ಕೋಸ್ಕರ ನೋಡಿ, ಈ ಒಂದು ಡೌನ್ ಏನಿದೆ ನೋಡಿ, ಒಂದೇ ಸಮ ಡೌನು, ಅಲ್ಲಿಂದ ಹಿಡಿದು ಒಂದೇ ಸಮ ಇದೆ. ಸೊ ಇಲ್ಲಿ ಬರ್ತಕ್ಕಂಥ ವಾಹನಗಳು ಕಂಟ್ರೋಲ್ ಸಿಗಲ್ಲ, ಅದಕ್ಕೋಸ್ಕರ ಅಲ್ಲಿ ಒಂದು ಸ್ವಲ್ಪ ಬ್ರೇಕ್ ಅಪ್ಲೈ ಮಾಡ್ಕೊಂಬಂದರೆ ಒಳ್ಳೆಯದು. ಅರ್ಥ ಆಯ್ತಾ? ನೀವು ಬಂದು ಬಂದಂಗೆ ನುಗ್ಬಿಟ್ರೆ ಇಲ್ಲಿ ಅಪಘಾತ ಅಂತೂ ಖಂಡಿತ ಆಗುತ್ತೆ. ಸೊ ಕರ್ನಾಟಕ ಸಾರಿಗೆ ವಾಹನ ಬಹುಶಃ ಮೇಲ್ಗಡೆಯಿಂದ ಬರ್ತಿತ್ತೇನೋ, ಬೈಕ್ ಈ ಕಡೆಯಿಂದ ಹೋಯ್ತಿತ್ತೇನೋ ಏನೋ ಗೊತ್ತಿಲ್ಲ. ಸ್ವಲ್ಪ ಮಾಹಿತಿ ಕಲೆ ಹಾಕ್ತೀನಿ, ನೋಡೋಣ.
ನೋಡಿ, ಕಲ್ಲಿಗೆ ಬಂದು ಹೊಡೆದಿರೋದು.
ಸೋಮವಾರ ಇಲ್ಲಿ ಬಂದು ಬಿಡ್ತಾರೆ ಸರ್.
ಚಿನ್ನಪ್ಪ ಅವ್ರೆ,
ಸೋಮವಾರ ಇಲ್ಲಿ ಬಂದು ಬಿಡ್ತಾರೆ ಸರ್, ಎಲ್ಲ ಉಚಿತ ಸಾಮೂಹಿಕ ವಿವಾಹ.
ಹ್ಞೂ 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 ಛೇ, ನೋಡ್ರಿ. ಸೊ ಬಹುಶಃ ವಾಹನ ತೆಗೆದುಕೊಂಡು ಹೊರಟೋಗ್ಬಿಟ್ಟಿದ್ದಾರೆ ನೋಡಿ, ಈ ರೀತಿ ಆಗಿದೆ. ಏನು ಏನಾಯ್ತಪ್ಪ ಇದು? ಸ್ಪಾ ಸ್ಪಾಟಾ? ಒಬ್ಬನ? ಇಬ್ರು ಅಂದ್ರು?
ಒಬ್ಬ
ಹಾಂ,
ಇಲ್ಲ, ಇಬ್ರು
ಇಬ್ರು ಔಟಾ? ಇಬ್ರು ಔಟು. ಹಾಂ ಹಾಂ, ನೆಲಮಂಗ್ಲದವರು. ಓಹೋ ಹೋ ಹೋ.
ಹಾಂ,
ಬಸ್ ಯಾವ ಕಡೆ ಬರ್ತಿತ್ತಣ್ಣ?
ಬಸ್ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಇಲ್ಲಿ ನೋಡಿ ಸರ್, ಮಾತ್ರ
ಹಾಂ ಹಾಂ, ಬೈಕ್ ಈ ಕಡೆಯಿಂದ ಇಲ್ಲಿ ಇಲ್ಲಿ ಹೊಡೆದಿರೋದಾ? ಓಕೆ ಓಕೆ, ಬಲಕ್ಕೆ ಬಂದ್ಬಿಟ್ಟವ್ರೆ ಬೈಕು. ಹಾಂ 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 ಹಾಂ,
ಬಂದು ಇಲ್ಲೇ ಬಾಡಿ ಬಿದ್ದಿದ್ದು ಸರ್, Bike body ಇಲ್ಲೇ ಬಿದ್ದಿದ್ದು.
ಇಲ್ಲ. Okay okay. ಶೇ,
ಹ್ಮ್ ಒಟ್ಟು ಅವರು ಹತ್ತು ಜನ ಬಂದಿರೋದಂತೆ.
ಹತ್ತು ಜನ, ಅದರಲ್ಲಿ ಇಬ್ಬರು ಸ್ಪಾಟ್ ಇಲ್ಲಿ.
ಸ್ಪಾಟ್ ಕಾಲೇಜ್ ಹುಡುಗರು ಬಿ ಬಿ ಎಂ ಓದ್ತಿರೋ.
ಓಹೋ ಹೋ ಹೋ, ಛೇ. ಹ್ಞೂ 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 ಹಾಂ, ಅಷ್ಟೇ ನೋಡ್ಕೊಳ್ರಪ್ಪ, ಇದು ಕತೆ. ಕರ್ನಾಟಕ ಸಾರಿಗೆ ವಾಹನ ನೋಡಿ ಈ ಭಾಗವಾಗಿ ಬರ್ತಾ ಇರ್ತದೆ. ಸೊ ಬೈಕ್ ಸವಾರರು ಆ ಕಡೆಯಿಂದ ಬರ್ತಾ ಇದ್ರು ಅಂತಕ್ಕಂಥ ಒಂದು ಹೇಳಿಕೆ. ಸೊ ಏನು ಇಲ್ಲಿ ಗುದ್ದಿದ ಪರಿಣಾಮ ಅಲ್ಲೋಗಿ ಬಿದ್ದಿದ್ದಾರೆ, ಇಬ್ಬರು ಸ್ಪಾಟ್ ಡೆತ್ ಆಗಿದ್ದಾರೆ ಹುಡುಗರು.
ಸೊ ಇಷ್ಟೇ ನಾವು ಒಂದು ಮನವಿ. ದಯವಿಟ್ಟು ನೋಡ್ಕೊಂಬನ್ನಿ, ನಿಧಾನಕ್ಕೆ ಬನ್ನಿ, ಹುಷಾರಾಗಿ ಬನ್ನಿ. ದ್ವಿಚಕ್ರ ವಾಹನ ಸವಾರರು ಆಗಲಿ, ಸೊ ಬಸ್ನವರಾಗಲಿ, ಯಾರ್ಯಾರು ಆಗಲಿ, ಪ್ರತಿಯೊಬ್ಬರಿಗೂ ಒಂದು ಸಲಹೆ. ಅಪಘಾತ ಅನಾಹುತ ಅಂತಕ್ಕಂಥದ್ದು ಯಾರಿಗಾದ್ರೂ ಅಪಘಾತ ಅನಾಹುತನೇ, ಸರಿನಾ? ಇಲ್ಲಿ ತಪ್ಪು, ಅವ್ರ ತಪ್ಪು, ಇವ್ರ ತಪ್ಪು ಅದಲ್ಲ, ನಿಧಾನವೇ ಪ್ರಧಾನ. ದಯವಿಟ್ಟು ನಿಧಾನಕ್ಕೆ ಬನ್ನಿ, ಹುಷಾರಾಗಿ ಬನ್ನಿ, ನೋಡ್ಕೊಂಬನ್ನಿ. ನೋಡಿ, ಇಂತಹ ಒಂದು ಅಪಘಾತ ಸಂಭವಿಸಿದೆ. ಸೊ ತಾಳು ಬೆಟ್ಟದಿಂದ ಈಚೆ ಏನು ಕೋಣನಕೆರೆಯಿಂದ ಈಚೆ, ಅಂದರೆ ಮಧ್ಯದಲ್ಲಿ ನಡೆದಿರ್ತಕ್ಕಂಥ ಇದೊಂದು ದೊಡ್ಡ ಮಟ್ಟದ ಅಪಘಾತ. ಸ್ಥಳದಲ್ಲಿ ಇಬ್ಬರು ಸಹ ತೀರ್ಕೊಂಡಿದ್ದಾರೆ. ಹ್ಞೂ ಹೊಡೆದ ಇಟ್ಟಿಗೆಯಲ್ಲಿ ನೋಡ್ರಿ, ಹಾಂ ಬೈಕು ರಾಂಗ್ ರೂಟಲ್ಲಿ ಬಂದಿದ್ದಾರೆ ಅಂತಕ್ಕಂಥ ಹೇಳಕ್ಕೆ ಹತ್ತು ಹುಡುಗರು ಬಂದ್ರಂತೆ. ಸೊ ಅದರಲ್ಲಿ ಹತ್ತು ಹುಡುಗರಲ್ಲಿ ಇಬ್ಬರು ನೋಡಿ ಹೊಡೆದ ಇಟ್ಟಿಗೆ ನೋಡ್ರಿ, ಬಸ್ಸು ಗಿವು ಎಲ್ಲ ಕಳ್ಕೊಂಡೋಗದೆ. ಹಾಂ, ಹಾಗೆ ನೋಡ್ರಿ ಅಲ್ಲಿ. ಹಾಂ, ದಯವಿಟ್ಟು ವಾಹನ ಸವಾರರು, ದ್ವಿಚಕ್ರ ವಾಹನ ಸವಾರರು ಸ್ವಲ್ಪ ಜೋಪಾನ ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ. ಓವರ್ಟೇಕ್ ಅಂತೂ ಹೊಡಿಲೇಬೇಡಿ. ನೋಡ್ರಿ, ಹಾಂ, ಹೆಲ್ಮೆಟ್ ಹಾಕಿದ್ದಾರೆ, ಇಬ್ಬರು ಹೆಲ್ಮೆಟ್ ಹಾಕಿದ್ರು ಸಹ ವ್ಯಕ್ತಿಗಳು ಉಳಿಯಲು ಸಾಧ್ಯವಾಗಿಲ್ಲ, ಸ್ಪಾಟ್ ಡೆತ್ ಆಗಿಬಿಟ್ಟಿದ್ದಾರೆ. ನೋಡಿ ಇಲ್ಲಿ, ಹಾಂ, ಹೆಲ್ಮೆಟ್ ಹಾಕಿದ್ದಾರೆ, ಹೆಲ್ಮೆಟ್ ಹಾಕಿದ್ರು ಸಹ ಪೀಸ್ ಪೀಸ್ ಆಗ್ಬಿಟ್ಟವ್ರೆ. ಇಲ್ಲೆಲ್ಲ ಬ್ಲಡ್ ಸುರಿದಿದೆ. ಸೊ ಅದನ್ನು ನಾನು ತೋರಿಸಲ್ಲ, ಸಿಕ್ಕಾಪಟ್ಟೆ ಬ್ಲಡ್ ಸುರಿದಿದೆ. ಹಾಂ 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 ಇಬ್ಬರು ಬಿದ್ದಿದ್ರು. ಹಾಂ, ಅಲ್ಲೊಂದು ಹೆಲ್ಮೆಟ್ ಬಿದ್ದದಲ್ಲ. ಹಾಂ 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 ನೋಡಿ, ಇಲ್ಲೊಂದು ಹೆಲ್ಮೆಟ್ ಬಿದ್ದು ಪೀಸ್ ಪೀಸ್ ಆಗ್ಬಿಟ್ಟದೆ ಗುರು. ಹಾಂ, ಎಲ್ಲ ಪೀಸ್ ಪೀಸ್. ಓವರ್ಟೇಕ್ ಮಾಡೋಕ್ಕೆ. ಹಾಂ ಹಾಂ ಇದು ಹತ್ತಿಂದ ಬತ್ತಿದ್ದ ಬೈಕು, ಇತ್ತಿಂದ ಹೋಯ್ತಿದ್ದು. ಓ, ಇನ್ನೊಂದು ಗಾಡಿನ ಓವರ್ಟೇಕ್ ಹೊಡೆದವನೆ. ಹಿಂಗ್ ನುಗ್ಬಿಟ್ಟ. ಹಾಂ, ಸಡನ್ ಆಗಿ ಬಸ್ ಬತ್ತು. ಸರಿ ಸರಿ ಸರಿ. ಹಾಂ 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 ಹೇಳಪ್ಪ, ಹೇಳೋ. ಲೋ, ಇಲ್ಲಿ ಇದು ಆಕ್ಸಿಡೆಂಟ್ ಆಗಿತ್ತಲ್ಲ, ಅಲ್ಲಿದ್ದಿ ಕಣ, ಇರು ಕಳಿಸ್ತೀನಿ. ಅಯ್ಯೋ, ನಿಮಗೆ ಸ್ಟೇಟಸ್ ಹಾಕೋದೊಂದು ಈ ಭಾಳ ಇದಾಗ್ಬಿಟ್ಟದೆ, ಚಿತ್ರ ಹಿಂಸೆ ಆಗ್ಬಿಟ್ಟದಲ್ಲಪ್ಪ. ಇರು ಕಳಿಸ್ತೀನಿ, ಆಯ್ತು. ಹಾಂ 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 ಹ್ಞೂ ಸೊ ಈ ರೀತಿ ಘಟನೆ ಸಂಭವಿಸಿದೆ. ಸ್ಥಳಕ್ಕೆ ಸಂಬಂಧಪಟ್ಟಂತಹ ಏನೋ ಕರ್ನಾಟಕ ಸಾರಿಗೆ ವಾಹನ ಟಿ ಸಿ ಅವರು ಸಹ ಇಲ್ಲಿ ಆಗಮಿಸಿರ್ತಾರೆ. ಸೊ ಇಲ್ಲಿ ಬೈಕ್ ಸವಾರ ಓವರ್ಟೇಕ್ ಹೊಡೆದ ಪರಿಣಾಮ ಈ ರೀತಿ ಆಗಿದೆ ಅಂತಕ್ಕಂಥದ್ದು ಇಲ್ಲಿ ಸಾರ್ವಜನಿಕರು ಈ ಒಂದು ವಿಚಾರವನ್ನು ಸ್ಪಷ್ಟಪಡಿಸಿರ್ತಾರೆ. ಅರ್ಥ ಆಯ್ತಾ? ಇಲ್ಲಿ ನೋಡಿರ್ತಾರಲ್ಲ ಅವ್ರು ಹೇಳ್ತಕ್ಕಂಥದ್ದು. ಸೊ ಬೈಕ್ನವರು ಒಟ್ಟು ಹತ್ತು ಬೈಕು, ಸಾರಿ ಐದು ಬೈಕು, ಹತ್ತು ಜನ ಬಂದಿರೋದು. ಸೊ ಇಲ್ಲಿ ಏನು ಓವರ್ಟೇಕ್ ಹೊಡೆಯೋಕ್ಕೆ ಹೋಗಿ ನೋಡಿ ಬಲಗಡೆ ಬಂದು ತಾವು ವೀಕ್ಷಣೆ ಮಾಡ್ಬೋದು. ನಮ್ಮ ಬೈಕು ಬೈಕ್ ಸವಾರ ಇಲ್ಲಿ ಬಲಗಡೆ ಬಂದಿರ್ತಾನೆ, ಬಸ್ಗೆ ಕರೆಕ್ಟಾಗಿ ಸಿಕ್ಕಿರ್ತಾನೆ. ಸೊ ಸ್ಥಳದಲ್ಲಿ ಇಬ್ಬರು ಸ್ಪಾಟ್ ಡೆತ್ ಆಗಿರ್ತಾರೆ. ಸೊ ದಯವಿಟ್ಟು ದ್ವಿಚಕ್ರ ವಾಹನ ಸವಾರರು ಓವರ್ಟೇಕ್ ಹೊಡಿಬೇಡಿ, ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ, ಜೋಪಾನವಾಗಿ ಬನ್ನಿ. ಇದಿಷ್ಟು ಹೇಳೋದಕ್ಕೆ ಬಯಸ್ತೀನಿ. ಇಷ್ಟೇ ಅಪ್ಪ. ಇದ್ರಲ್ಲಿ ಏನಾದ್ರು ತಪ್ಪಿದರೆ ಬೈಕೊಂಡು ಕಾಮೆಂಟ್ ಹಾಕ್ರಿ. ಹ್ಞೂ ಆಯಿತಾ? ಕೆಲವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಉರ್ಕೊಂಡು ಕಮೆಂಟ್ ಹಾಕ್ತವೆ. ಹಾಕೊಂಡು ಸಾಯ್ಲಿ ಬಿಡಿ, ನಮಗೇನಾಗಬೇಕು. ಒಂದು ಸಂದೇಶ ಕೊಡಬೇಕು, ಕೊಟ್ಟಿದ್ದೀನಿ, ಇಷ್ಟು ಹೇಳ್ತೀನಿ. ಧನ್ಯವಾದಗಳು. ಒಳ್ಳೆ ಕಮೆಂಟ್ ಹಾಕ್ತವ್ರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ಕೆಟ್ಟ ಕಮೆಂಟ್ ಹಾಕೋರಿಗೆ ನಿಮಗೂ ಧನ್ಯವಾದಗಳೇ. ನೋಡ್ರಿ, ಹಾಂ, ಆ ಬೈಕ್ ಹ್ಯಾಂಡ್ಲು ಪೀಸ್ ಪೀಸ್ ಆಗ್ಬಿಟ್ಟದ ಅಲ್ಲಿ ನೋಡಿ. ಬೈಕ್ ಹ್ಯಾಂಡ್ಲು ಪೀಸ್ ಪೀಸು, ಪಪ್ಪ ಹೆಂಗಾಗಿದೆ ಅಂದರೆ ಆ ಬೈಕೇ ಪೀಸ್ ಪೀಸ್ ಆಗ್ಬಿಟ್ಟದೆ. ಏನಾಗದೆ ಇಲ್ಲೇ ಇಲ್ಲೇ ಎಲ್ಲ ಚಿಂದಿ ಚಿಂದಿ ಆಗ್ಬಿಟ್ಟದೆ. ಹೆಲ್ಮೆಟ್ ಹಾಕಿದ್ರು ಸಹ ಸ್ಪಾಟ್ ಡೆತ್ತು. ಅಬ್ಬ ಇದು ಎಂಥ ಆಘಾತ ಅಂತಕ್ಕಂಥದ್ದನ್ನ ದಯವಿಟ್ಟು ಗಮನಿಸಿ. ಅರ್ಥ ಆಯ್ತಾ? ಎಂಥ ಆಘಾತ. ಪಾಪ ಅವ್ರ ತಂದೆ ತಾಯಿ ನನ್ನ ಮಗ ಓದೋಕೆ ಹೋಗೋನೆ ಅಂತ ಭಾಳ ನಿರೀಕ್ಷೆಯಲ್ಲಿರ್ತಾರೆ. ಹಾಂ, ಈಗ ಅವ್ರಿಗೆ ಈ ಒಂದು ಘಟನೆ ನಡೆದಿರ್ತಕ್ಕಂಥ ಮಾಹಿತಿ ತಿಳಿದ್ರೆ ಅವ್ರಿಗೆ ಹೃದಯ ಒಡೆದೋಯ್ತದೆ. ಇದು ಎರಡು ಸಾವಲ್ಲ, ಸುಮಾರು ಒಂದು ಐದತ್ತು ಸಾವು. ಯಾಕೆ ಹೇಳಿ, ಅವ್ರು ನಂಬ್ಕೊಂಡಿರ್ತಾರಲ್ಲ ಪಾಪ ಫ್ಯಾಮಿಲಿ ಅಲ್ವರ. ಇದು ಎರಡು ಡೆತ್ತು ಅಂತ ನಾವು ತಿಳ್ಕೊಂಡಿದ್ದೀವಿ, ಎರಡಲ್ಲ, ಅವ್ರು ನಂಬಿರ್ತಕ್ಕಂಥ ಎಲ್ಲರ ಸಾವೇ ಇದು. ಹಾಂ, ಅವ್ರ ತಂದೆ ತಾಯಿ, ಅಣ್ಣ ತಮ್ಮ, ಬಂಧು ಬಳಗ, ಅಕ್ಕ ತಂಗಿ, ಎಷ್ಟು ನೋವಾಗಲ್ಲ ಅವ್ರಿಗೆ. ನೋಡಿ ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ನಿಧಾನಕ್ಕೆ ಬನ್ನಿ, ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ. ದಯವಿಟ್ಟು ಇದನ್ನು ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು ಒಂದು ಸಾವಲ್ಲ, ಅರ್ಥ ಆಯ್ತಾ? ಏಳೆಂಟು ಹತ್ತು ಸಾವು ಅಂತ ಹೇಳೋದಕ್ಕೆ ಬಯಸ್ತೀನಿ. ಹಾಂ ನೋಡಿ, ಈ ರೀತಿ ಆಗಿದೆಯಪ್ಪ. ಹಾಂ ನೋಡಿ, ಸ್ಥಳ ಮಾಜರ್ ಮಾಡೋಕ್ಕಿಲ್ಲ ಅಧಿಕಾರಿಗಳು ಬಂದಿರ್ತಾರೆ.
ನೋಡಿ, ಈ ಥರ ಡೆತ್ ಆಗಿದೆ ಸ್ಪಾಟಲ್ಲಿ. ಇಬ್ರು ಡೆತ್ ಆಗಿದ್ದಾರೆ, ಸ್ಪಾಟ್ ಡೆತ್ ಇಬ್ರು. ಹ್ಮ್ ಸೊ ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಏನ ಬೈಕ್ ಎಲ್ಲ ಪೀಸ್ ಪೀಸ್ ಆಗ್ಬಿಡುತ್ತೆ ಗುರು, ಪುಡಿಯಾಗಿ ಹೋಗೋದೆ. ಅಲ್ಲಿ ಯಾವ ತರ ವಾಹನ ಹೋಗಿ ಹೊಡೆದಿದೆ ಅಂತಕ್ಕಂಥದ್ದನ್ನ ದಯವಿಟ್ಟು ಗಮನಿಸ್ಬೇಕಾಯ್ತದೆ. ಇಲ್ಲಿ ಅವ್ರ ತಪ್ಪು ಇವ್ರ ತಪ್ಪು ಅದಲ್ಲ, ಓವರ್ಟೇಕ್ದು ತಪ್ಪು. ಯಾವುದೇ ಅಪಘಾತಗಳು ನಡೆದ್ರು ಓವರ್ಟೇಕು ತುಂಬಾ ಇಂಪಾರ್ಟೆಂಟು. ಓವರ್ಟೇಕು ಓವರ್ಟೇಕಲ್ಲೇ ಸಾವುಗಳಾಗೋದು. ಅದಕ್ಕೆ ಹೇಳೋದು ನಾನು, ಓವರ್ಟೇಕ್ ಮಾಡಬೇಡಿ ಓವರ್ಟೇಕ್ ಮಾಡಬೇಡಿ ಅಂತ ಬಡ್ಕೊಳ್ತೀನಿ ನಾನು, ಕೇಳೋದೇ ಇಲ್ಲ ಗುರು. ಕೆಲವರು ಟೂ ವೀಲರು ಹೆಂಗ್ ಬರ್ತಾರೆ ಗೊತ್ತಾ, ಭಯಂಕರ ಫಾಸ್ಟು. ದಯವಿಟ್ಟು ಅಂತಹ ತಪ್ಪುಗಳು ಮಾಡಬೇಡಿ. ಕಾರ್ನವರು ಅಷ್ಟೇ, ಒಂದಷ್ಟು ಕಾರ್ನವ್ರಿಗೂ ಎದ್ವಾ ತದ್ವಾ ವೇಗವಾಗಿ ಬರ್ತಾರೆ. ಹ್ಮ್ ದಯವಿಟ್ಟು ಕರ್ನಾಟಕ ಸಾರಿಗೆ ವಾಹನ ನೀವು ಸಹ ವೇಗವಾಗಿ ಹೋಗ್ಬಾರ್ದು. ಇಷ್ಟು ಹೇಳ್ತಾ ಈ ವಿಡಿಯೋದಲ್ಲಿ ಇಷ್ಟು ಮಾಹಿತಿ ಕೊಟ್ಟಿರ್ತೀನಪ್ಪ ಅಷ್ಟೇ.